ಮಗು, ನನಗೆ ನೀನೇ ಎಲ್ಲ ಸಾಯಿ ಎಂದು ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಪ್ರಾರ್ಥಿಸಿದ್ದೀಯಾ ಅಂದರೆ ಖಂಡಿತ ನಿನ್ನ ವಿಶ್ವಾಸ ಬಲವಾದ ಪುಣ್ಯವಾಗಿ ಬದಲಾಗುತ್ತದೆ ಎಂದರ್ಥ ಕಂದ. ನಾನು ನಿನ್ನನ್ನ ಕಷ್ಟ ದುಃಖಗಳ ಹತ್ತಿರ ಕರೆದುಕೊಂಡು ಹೋಗಿದ್ದೇನೆ ಅನ್ನುವುದು ನಿನ್ನ ಪ್ರಶ್ನೆಯಾದರೆ ತಿಳಿದು ಬಿಡು, ನಾನೇ ನಿನ್ನ ಕಷ್ಟಗಳಿಂದ ದಾಟಿಸಿ ಬಿಡುತ್ತೇನೆ ಎಂದು. ಮಗು, ಎಂದಿಗೂ ಸಂಪತ್ತಿಗೆ ಸಿಗುವ ಬೆಲೆಯೇ ಬೇರೆ, ಸಂಸ್ಕಾರಕ್ಕೆ ಸಿಗುವ ಬೆಲೆಯೇ ಬೇರೆ. ನೀನು ಹಸಿದವನಿಗಾಗಿ ಕೊಡುತ್ತಿರುವ ಒಂದು ರೊಟ್ಟಿಯ ಚೂರೂ ಕೂಡ ಸ್ವರ್ಗದ ಬಾಗಿಲಿನವರೆಗೆ ಪುಣ್ಯದ ಫಲವಾಗಿ ನಿನ್ನನ್ನ ಕೊಂಡೊಯ್ಯುತ್ತದೆ ಕಂದ. ಈ ಜೀವನದ ಪ್ರತಿಯೊಂದು ಕ್ಷಣವನ್ನ ನೀನು ಅನುಭವಿಸಬೇಕು. ಕುಳಿತು ಕನಸು ಕಾಣುವುದಕ್ಕಿಂತ ಇಲ್ಲಿ ಕಷ್ಟಪಟ್ಟವರಿಗೆ ಜೀವನ ಬೇಗ ಅರ್ಥವಾಗುತ್ತದೆ. ಪಾಪಿಗಳೇ ಎಚ್ಚರ! ಒಳ್ಳೆಯವರು ನಿನ್ನಿಂದಾಗಿ ಮೋಸ ಹೋಗಿ ಮೌನವಾಗಿ ಕಣ್ಣೀರು ಹಾಕುತ್ತಾ ನೊಂದಿದ್ದಾರೆ. ನೊಂದಿರುವ ನನ್ನ ಮಕ್ಕಳಿಂದ ಈ ಕ್ಷಣ, ಈಗ ಈ ಸಮಯದಲ್ಲಿ ನಿನಗೆ ಏನೂ ಮಾಡಲಾಗುತ್ತಿಲ್ಲ ಎಂದು ಅಹಂಕಾರ ಪಡಬೇಡ. ಅಹಂಕಾರ ಪಟ್ಟರೆ ನಿನಗಿಂತ ದೊಡ್ಡ ಮೂರ್ಖ ಯಾರೂ ಇಲ್ಲ. ನನ್ನ ಮಕ್ಕಳು ನೊಂದು ಹಾಕುವ ಕಣ್ಣೀರು ಒಂದು ಘೋರ ಶಾಪವಿದ್ದಂತೆ ಹಾಗೂ ಅವರ ಮೌನದ ಹಿಂದೆ ಒಂದು ವಿನಾಶವೇ ಅಡಗಿರುತ್ತದೆ. ನಿನ್ನನ್ನ ಅಂತ್ಯ ಮಾಡಲು ಅದು ಪ್ರತಿ ಕ್ಷಣವೂ ಹೊಂಚು ಹಾಕುತ್ತಾ ತನ್ನ ಸಮಯಕ್ಕಾಗಿ ಕಾದು ಕುಳಿತಿರುತ್ತದೆ. ಆ ನಿನ್ನ ಅಂತ್ಯವೇ ನಾನಾಗಿರುವೆ. ಇದೇ ನ್ಯಾಯ, ವಾಸ್ತವ ಸತ್ಯ ಕೂಡ. ಎಂದಿಗೂ ಮರೆಯಬೇಡ ಅಹಂಕಾರಿಯೇ. ಮಗು, ನಿಶ್ಚಿಂತೆಯಿಂದ ಇರು. ನಿನ್ನನ್ನ ಮೋಸ ಮಾಡಿದವರಿಗೆ, ನಿನಗೆ ಅನ್ಯಾಯ ಮಾಡಿ ವಿನಾಕಾರಣ ನಿಂದಿಸಿದವರಿಗೆ ಉತ್ತರ ನಾನಾಗಿರುವೆ. ಅದೇ ನಿನ್ನನ್ನ ನಿಂದಿಸಿ ಅವಮಾನಿಸಿದವರು, ನಿನಗೆ ಮೋಸ ಮಾಡಿದವರು ಅವರ ತಪ್ಪುಗಳನ್ನ ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾದರೆ ಖಂಡಿತ ಅವರ ಪಾಪದ ಹೊರೆಗಳನ್ನು ಕಡಿಮೆ ಮಾಡುತ್ತೇನೆ, ಅವರನ್ನೂ ಆಶೀರ್ವದಿಸುತ್ತೇನೆ. ಹಾಗೆ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವೂ ನಾನೇ ಆಗಿರುತ್ತೇನೆ ಎನ್ನುವುದನ್ನ ಎಂದಿಗೂ ದೃಢವಾಗಿ ನಂಬು ಕಂದ. ಮಗು, ನೀನು ಮಾತ್ರ ನಿನಗೆ ಮೋಸ ಮಾಡಿದರು ಎಂದು ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನಿನ್ನ ಕೋಪದ ಕೈಗೆ ನಿನ್ನ ಬುದ್ಧಿಯನ್ನ ಕೊಟ್ಟರೆ ನಿನಗೆ ತೊಂದರೆಗಳಾಗುತ್ತವೆ. ಮಗು, ನಾನಿಲ್ಲವೇ ನಿನ್ನ ಜೊತೆ? ನನ್ನ ಮೇಲೆ ನಿನ್ನ ಎಲ್ಲ ಸಮಸ್ಯೆಗಳ ಭಾರವನ್ನ ಹಾಕಿ ನಿಶ್ಚಿಂತೆಯಿಂದ ಇರು. ಪಾಪ ಮಾಡಿದವರು ಶಿಕ್ಷೆಯನ್ನ ಅನುಭವಿಸುತ್ತಾರೆ. ನೀನು ನಿನ್ನ ತಾಳ್ಮೆಯನ್ನ ಕಳೆದುಕೊಳ್ಳಬೇಡ. ಕುಸಿದು ಖಿನ್ನತೆಗೆ ಜಾರಿ ಜೀವಕ್ಕೆ ಹಾನಿ ಮಾಡಿಕೊಳ್ಳುವಂತ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಡ ಕಂದ. ನಿನಗೆ ನೋವು ಕೊಟ್ಟವರ ಮೇಲೆ ಸೇಡಿನ ಮನಸ್ಥಿತಿ ಬೇಡ. ಅವರ ವಿರುದ್ಧ ಸಿಟ್ಟಿನ ಭಾವವಿರಲಿ. ಏಕೆಂದರೆ ಮೂಲತಃ ಇವೇ ನಿನಗಾದ ಅನ್ಯಾಯದ ವಿರುದ್ಧ ಹೋರಾಡುವ, ಏನನ್ನಾದರೂ ಸಾಧಿಸಿ ತೋರಿಸುವ ಛಲ, ದೃಢ ವಿಶ್ವಾಸ ಮೂಡಿಸುತ್ತವೆ. ನಿನ್ನಿಂದ ಗೆಲ್ಲುವ ಹೋರಾಟ ಮಾಡಿಸುತ್ತವೆ. ಅದು ಬಿಟ್ಟು ಹೀಗಾಯಿತಲ್ಲ ಎನ್ನುವ ನಿರಾಸೆಯಿಂದ ಕುಸಿದು ದುರ್ಬಲನಾಗಬೇಡ. ಪ್ರತಿ ಕ್ಷಣವೂ ಅವರು ಕೊಟ್ಟ ನೋವುಗಳಿಂದ ನರಳಬೇಡ. ಅದೇ ನೋವುಗಳಿಂದಲೇ ನೀನು ಎಚ್ಚೆತ್ತುಕೊಂಡು ಗುರಿ ಸಾಧನೆ ಮಾಡಬೇಕು ಮಗು. ಹಾಗಂತ ಒಮ್ಮೆಲೆ ರಭಸವಾಗಿ ಕೆಟ್ಟವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಹೋಗಬೇಡ. ಎಲ್ಲವೂ ಇಲ್ಲಿ ನಿನ್ನ ತಾಳ್ಮೆ, ಸಮಯದ ಆಧಾರ ಮತ್ತು ನಿನ್ನ ದೃಢ ಆತ್ಮವಿಶ್ವಾಸದ ಹೋರಾಟದ ಮೇಲೆಯೇ ಅವಲಂಬಿತ. ನೀನು ಧೈರ್ಯಶಾಲಿಯಾಗಿದ್ದೀಯ, ನನ್ನ ಮಗುವಾಗಿದ್ದೀಯ.
ನಿನ್ನಲ್ಲಿ ಎಲ್ಲ ಒಳ್ಳೆಯ ಗುಣಗಳಿವೆ ಕಂದ, ಹೆದರಬೇಡ. ಪ್ರತಿ ಹಂತದಲ್ಲೂ ನಿನ್ನ ಜೊತೆ ನಿನ್ನ ಸಹಾಯಕ್ಕಾಗಿ ನಾನಿದ್ದೇನೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಿನಗೆ ನೋವು ಕೊಟ್ಟವರು ಇಂದು ನಿನ್ನ ಕಣ್ಣ ಮುಂದೆ ಸಂತೋಷ ಪಡುತ್ತಿರಬಹುದು. ಅವರು ಕಾಲದ ರೂಪದಲ್ಲಿರುವ ಈ ನಿನ್ನ ಸಾಯಿಯ ಶಕ್ತಿಯ ಮುಂದೆ ಯಾರ ಆಟವೂ ನಡೆಯುವುದಿಲ್ಲ ಎಂಬುದನ್ನ ಮರೆತಿದ್ದಾರಷ್ಟೇ ಕಂದ. ನೊಂದ ಜೀವಗಳು ಬಂದು ನನ್ನಲ್ಲಿ ನಿಂತು ಕೇಳುವ ಪ್ರಶ್ನೆ, ಕೆಟ್ಟವರಿಗೆ ಒಳ್ಳೆಯದಾಗುತ್ತಿದೆ ಬಾಬಾ, ನನಗೇಕೆ ಈ ಕಷ್ಟಗಳು, ಈ ಸಮಸ್ಯೆಗಳ ಸುಳಿಯಲ್ಲಿ ನನ್ನನ್ನು ಸಿಲುಕಿಸಿದ್ದೀಯಾ, ನನ್ನನ್ನು ಸಮಸ್ಯೆಗಳ ಸುಳಿಯಿಂದ ಪಾರು ಮಾಡು ನನ್ನಪ್ಪ ಎಂದು ನನ್ನ ಮಕ್ಕಳು ಪ್ರಾರ್ಥಿಸುತ್ತಿದ್ದಾರೆ. ಅವರ ಈ ಪ್ರಾರ್ಥನೆಗೆ ನಾನು ಓಗೊಟ್ಟಿದ್ದೇನೆ. ಅವರ ನೋವಿಗೆ, ಕಷ್ಟಕ್ಕೆ, ದುಃಖಕ್ಕೆ ಕಾರಣರಾದವರ ವಿನಾಶಕ್ಕೆ ನಾನು ಸಜ್ಜುಗೊಂಡಿರುವೆ. ಖಂಡಿತ ನನ್ನ ಮಕ್ಕಳಿಗೆ ನ್ಯಾಯ ಸಿಗುತ್ತದೆ. ಮಗು, ಮೋಸ ವಂಚನೆ ಮಾಡಿದವರಿಗೆ ಸುಖವೆಂಬುದು ಕೇವಲ ಕ್ಷಣಿಕ ದಿನಗಳು ಮಾತ್ರ. ಅವರ ಮನಸ್ಸಿನ ಒಳಗೆ ನಡೆಯುತ್ತಿರುವ ಸಮಾಚಾರ ನಿನಗೆ ತಿಳಿದಿರುವುದಿಲ್ಲ. ಅವರು ಮಾಡಿದ ಪಾಪದ ಕೆಲಸಗಳಿಗೆ, ಕೃತ್ಯಗಳಿಗೆ, ಮೋಸಗಳಿಗೆ ಅವರ ಮನಸ್ಸಿನಲ್ಲಿ ಭಯ, ಆತಂಕ ಇದ್ದೇ ಇರುತ್ತದೆ. ನಾನು ಯಾವುದಾದರೂ ಒಂದು ರೂಪದಲ್ಲಿ ಇಂತಹ ಭಯವನ್ನು ಅವರಿಗೆ ನಾನು ಕೊಟ್ಟೇ ಕೊಡುತ್ತಲೇ ಇರುತ್ತೇನೆ ಸಮಯಕ್ಕೆ ಸರಿಯಾಗಿ ಕಂದ. ನೀನು ಅದರ ಒಳ ಅರ್ಥವನ್ನ ಯೋಚಿಸುವುದಕ್ಕೆ ಪ್ರಯತ್ನ ಪಡುವುದೇ ಇಲ್ಲ. ಒಮ್ಮೆಲೆ ತೀರ್ಮಾನಕ್ಕೆ ಬಂದು ಬಿಡುತ್ತೀಯ, ದೇವರು ಕೆಟ್ಟವರಿಗೆ ಒಳ್ಳೆಯದು ಮಾಡುತ್ತಾನೆ ಎಂದು ನನ್ನನ್ನೇ ದೂಷಿಸಲು ನಿಲ್ಲುತ್ತೀಯ. ಮಗು, ನೀನೇ ನನ್ನನ್ನ ಅರಿಯದಿದ್ದರೆ ಹೇಗೆ ಕಂದ? ನೀನು ನನ್ನನ್ನೇ ತಿಳಿಯದೆ ನಾನು ಏನು ಮಾಡುತ್ತಿಲ್ಲ ಎಂದು ದೂಷಿಸುವುದನ್ನ ಬಿಟ್ಟು ನಂಬಿಕೆ ಇಟ್ಟು ತಾಳ್ಮೆಯಿಂದ ಕಾದು ನೋಡು. ನಿನ್ನ ಜೀವನ ಒಳ್ಳೆಯ ದಡ ಸೇರುವ ಸಮಯಕ್ಕೆ ನಿನ್ನ ವೈರಿಯ ಜೀವನ ವಿನಾಶದ ದಡದಲ್ಲಿ ನಿಂತು ನಿನಗೆ ಮಾಡಿದ ಮೋಸ ವಂಚನೆಯ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿರುತ್ತದೆ. ಆದರೆ ಅದಾಗಲೇ ಕಾಲ ಮಿಂಚಿ ಹೋಗಿರುತ್ತದೆ. ಹಾಗಾಗಿ ಇಲ್ಲಿ ಎಲ್ಲವೂ ಕಾಲಚಕ್ರದ ಆಧಾರದ ಮೇಲೆಯೇ ಕೆಲವೊಮ್ಮೆ ಜನ್ಮ ಜನ್ಮಗಳಲ್ಲಿ ಮಾಡಿದ ಪುಣ್ಯಗಳು ಕಾಪಾಡುತ್ತವೆ. ಆ ಪುಣ್ಯದ ಆಧಾರದ ಮೇಲೆಯೇ ಕೆಲವೊಮ್ಮೆ ಕೆಲವರು ಮಾಡುವ ತಪ್ಪುಗಳಿಗೆ ತಕ್ಷಣ ಶಿಕ್ಷೆ ದೊರೆಯುವುದಿಲ್ಲ ಕಂದ. ಅಷ್ಟೇ ಇದರ ವಾಸ್ತವ ಸತ್ಯ ಮಗು. ಆದರೆ ಇಂದು ಮಾಡಿದ ಪಾಪದ ಕೆಲಸಗಳು ಮುಂದೆ ಒಂದು ದಿನ ಶಿಕ್ಷೆಗೆ ನನ್ನ ಕೈಯಿಂದಲೇ ಒಳಪಡುತ್ತವೆ. ನಾನು ಮೊದಲೇ ಯಾವ ತಪ್ಪಿಗೆ ಯಾವ ಶಿಕ್ಷೆ ಕೊಡಬೇಕೆಂದು ನಿರ್ಧಾರ ಮಾಡಿಯೇ ಕುಳಿತಿರುತ್ತೇನೆ. ನಿನ್ನ ಮುಂದೆ ನಿನ್ನನ್ನ ವಂಚಿಸಿದವರು, ನಿಂದಿಸಿದವರು ಚೆನ್ನಾಗಿ ಬಾಳುತ್ತಿದ್ದಾರೆ ಎನ್ನುವ ಯೋಚನೆ ಮಾಡುವುದನ್ನ ಬಿಟ್ಟು ನಿನ್ನ ಕೆಲಸದ ಬಗ್ಗೆ, ಕರ್ತವ್ಯಗಳ ಬಗ್ಗೆ ಒಳ್ಳೆಯ ಕರ್ಮಗಳ ಪಾಲನೆ ಮಾಡು. ನಿನ್ನನ್ನ ವಂಚಿಸಿದವರನ್ನ ನನ್ನ ಅಧೀನಕ್ಕೆ ಬಿಟ್ಟು ಬಿಡು. ಅವರು ಮಾಡಿದ ಪಾಪಗಳಿಗೆ ಎಂತಹ ಶಿಕ್ಷೆಯನ್ನ ಕೊಡುವೆ ಎಂದರೆ ನಿನ್ನ ಕಣ್ಣ ಮುಂದೆಯೇ ನರಳಿ ಸಾಯುವಂತೆ ಕೂಡ ಮಾಡಬಲ್ಲೆ ನಾನು. ನೀನು ನನ್ನ ಹಲವಾರು ಅವತಾರಗಳಲ್ಲೂ ರೂಪಗಳಲ್ಲೂ ನಾನು ಶಿಕ್ಷೆ ಕೊಟ್ಟಿರುವುದನ್ನ ಈಗಾಗಲೇ ನೋಡಿರುವೆ. ನಾನು ಎಲ್ಲವನ್ನ ನೋಡುತ್ತಾ ಶಾಂತವಾಗಿರುವುದು ನಿಜ. ಆದರೆ ಆ ಶಾಂತತೆಯ ಹಿಂದೆಯೇ ಚಂಡಮಾರುತವೆದ್ದರೆ ಈ ಪ್ರಕೃತಿಯ ವಿನಾಶ ಖಂಡಿತ ಎನ್ನುವುದರ ಅರಿವು ನಾನು ಈಗಾಗಲೇ ಅನೇಕ ರೀತಿಯಲ್ಲಿ ಕೊಡುತ್ತಲೇ ಇರುತ್ತೇನೆ. ಪ್ರಕೃತಿಯ ವೈಪರೀತ್ಯವೇ ಇರಬಹುದು, ನೀನು ಊಹಿಸಲಾಗದ ಕಾಯಿಲೆಗಳೇ ಇರಬಹುದು. ಹಾಗಾಗಿ ನನ್ನ ಪ್ರಶಾಂತತೆಯನ್ನ ನಿರ್ಲಕ್ಷಿಸಿ ಹೀನ ಕೃತ್ಯಗಳನ್ನ ಮಾಡಿ ಮಾನವೀಯತೆಯನ್ನ ಮರೆತು ವರ್ತಿಸಿದರೆ ನನ್ನ ಪ್ರಚಂಡ ರೂಪದ ದರ್ಶನ ಮಾಡಿಸುತ್ತೇನೆ ಕಂದ. ಹಾಗಾಗಿ ಮಗು, ಕೆಟ್ಟವರ ಕೆಟ್ಟತನ ಎಷ್ಟು ಜೋರಾಗಿಯೇ ಮೆರೆಯಲಿ, ಅವರು ನಿನ್ನನ್ನು ಎಷ್ಟೇ ನಿಂದಿಸಲಿ, ಅವಮಾನಗೊಳಿಸಲಿ, ಕೆಟ್ಟ ಮಾತುಗಳಿಂದ ನಿನ್ನನ್ನು ಅಪಹಾಸ್ಯ ಮಾಡಿ ನಗಲಿ. ಅದರ ನೋವು ನಿನಗೆ ಎಷ್ಟೇ ಆಗಿರಲಿ ತಾಳ್ಮೆಯಿಂದ ಇರು. ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಲ್ಲಿ ಉಗುಳಿ ಬಿಡು. ಕಣ್ಣಿನಿಂದ ನೋಡಿದರೂ ನನ್ನ ಮುಖದ ರೂಪವನ್ನ ಮನದಲ್ಲಿ ಸ್ಮರಿಸಿ ಅದನ್ನ ಮರೆಯುವ ಪ್ರಯತ್ನ ಮಾಡು. ಏಕೆಂದರೆ ಇಲ್ಲಿ ಎಲ್ಲದಕ್ಕೂ ಒಂದು ಒಂದು ಇತಿ ಮಿತಿ ಇದೆ, ಒಂದು ನಿರ್ದಿಷ್ಟ ಸಮಯವೂ ಇದೆ. ನಾನು ನಿರ್ಧಾರ ಮಾಡಿಯಾಗಿದೆ. ಇಂತಹವರ ಅವನತಿ ಯಾವಾಗ, ಹೇಗೆ, ಎಲ್ಲಿ ಆಗುತ್ತದೆ, ಇವರನ್ನ ಹೇಗೆ ತುಳಿಯಬೇಕೆಂದು ನಾನು ಈಗಾಗಲೇ ನಿರ್ಧಾರ ಮಾಡಿಬಿಟ್ಟಿರುವೆ ಕಂದ. ಇಷ್ಟು ಭರವಸೆ ಸಾಲದೆ ಕಂದ ನಿನಗೆ. ನಿನಗೆ ಕೆಟ್ಟದು ಮಾಡಿ ವಂಚಿಸಿದವರು ಮನಸ್ಸಿನಲ್ಲಿ ದೊಡ್ಡ ಯುದ್ಧವನ್ನೇ ಮಾಡುತ್ತಿರುತ್ತಾರೆ. ನಾನು ನನ್ನ ಬಳಿ ಇರುವುದನ್ನೆಲ್ಲ ವಂಚಿಸಿ ಪಡೆದಿದ್ದೇನೆ. ಮಾಡದ ತಪ್ಪಿಗೆ ವಿನಾಕಾರಣ ಶಿಕ್ಷೆ ಕೊಟ್ಟು ಕೆಲವರನ್ನ ನಿಂದಿಸಿದ್ದೇನೆ, ಅವಮಾನಗೊಳಿಸಿ ಅಪಹಾಸ್ಯಕ್ಕೆ ಒಳಪಡಿಸಿದ್ದೇನೆ ಎನ್ನುವ ಹೋರಾಟವನ್ನ ನಿರಂತರವಾಗಿ ಭಯದ ರೂಪದಲ್ಲಿ ಮನಸ್ಸಿನಲ್ಲಿ ಮಾಡುತ್ತಲೇ ಇರುತ್ತಾರೆ ಕಂದ. ಅವರ ಈ ಖಿನ್ನತೆಯ ಹೋರಾಟಕ್ಕೆ ಅಂತ್ಯವೆಂಬುದೇ ಇರುವುದಿಲ್ಲ ಕಂದ. ವಿನಾಶವೇ ಅವರ ಅಂತ್ಯವಾಗಿರುತ್ತದೆ. ನಿನಗೆ ತಿಳಿದಿಲ್ಲವೇ, ಐಶ್ವರ್ಯದ ಆಸೆಗೆ ಮೋಸದಿಂದ ಹಣ ಗಳಿಸುತ್ತಾನೆ. ಅದೇ ಹಣವನ್ನ ಆರೋಗ್ಯವನ್ನ ಪಡೆದುಕೊಳ್ಳಲು ಮೋಸದ ಹಣವನ್ನ ಉಪಯೋಗಿಸುತ್ತಾನೆ. ಇದರಿಂದ ಅವನಿಗೆ ಏನೂ ಲಾಭ ಉಂಟಾಗುವುದಿಲ್ಲ. ಏಕೆಂದರೆ ಕಾಲ ಪುಣ್ಯದ ಮೇಲೆ ಆಧಾರವಾಗಿ ನಿಂತಿದೆ. ಹೀನಾಯ ಸ್ಥಿತಿಯಲ್ಲೂ ಮನುಷ್ಯನ ಉಪಯೋಗಕ್ಕೆ ಬರುವುದು ಹಣವಲ್ಲ, ಅವನ ಒಳ್ಳೆಯ ಕರ್ಮಗಳ ಪುಣ್ಯ ಮಾತ್ರ. ಪ್ರತಿಯೊಂದು ಜೀವಿಗೂ ನಾನು ಆತನು ಜನಿಸುವ ಮೊದಲೇ ಆಯಸ್ಸು, ಪುಣ್ಯ, ಪಾಪ, ಕರ್ಮ, ಪ್ರಾರಬ್ಧ, ಸಂಪತ್ತು ಮತ್ತು ಮರಣ ಹೀಗೆ ಅನೇಕ ದಾರಿಯ ಅವಕಾಶಗಳನ್ನು ನಿಶ್ಚಯಿಸೇ ಕಳಿಸಿರುತ್ತೇನೆ. ಅವನು ಇವುಗಳನ್ನು ಯಾವ ರೂಪದಲ್ಲಿ ಕಾರ್ಯಗತಗೊಳಿಸಿಕೊಳ್ಳುತ್ತಾನೋ ಅನ್ನುವುದರ ಮೇಲೆಯೇ ಅವನ ಭವಿಷ್ಯ ನಿರ್ಧಾರವಾಗಿರುತ್ತದೆ. ಬದುಕಿನ ಆಯ್ಕೆ ಅವನಿಗೆ ಬಿಟ್ಟಿರುತ್ತೇನೆ. ಹಾಗಾಗಿ ನಾನು ಮಾತ್ರ ಅನೇಕ ರೀತಿಯಲ್ಲಿ ಅವನ ಬಳಿ ಮಾರ್ಗದರ್ಶನಗಳ ಮೂಲಕ ಒಳ್ಳೆಯ ದಾರಿ, ಕರ್ಮ ಮಾಡು ಎಂದು ತಿಳಿಸಿಕೊಡಲು ಅನೇಕ ರೀತಿಯಲ್ಲಿ ಅವಕಾಶಗಳಾಗಿ, ಸಂದರ್ಭಗಳಾಗಿ ಹೋಗುತ್ತಲೇ ಇರುತ್ತೇನೆ. ನನ್ನನ್ನ ಸ್ವೀಕರಿಸುವವರು ಬದಲಾಗುತ್ತಾರೆ. ಜೀವನದ ನಿಜ ಸತ್ಯ ತಿಳಿದು ನೆಮ್ಮದಿಯ ಜೀವನ ಸಾಗಿಸುತ್ತಾರೆ. ನನ್ನನ್ನ ಅರ್ಥ ಮಾಡಿಕೊಳ್ಳದವರು ಹುಳದಂತೆ, ನನ್ನನ್ನ ಅರ್ಥ ಮಾಡಿಕೊಳ್ಳದವರು ವಸ್ತುವಿನಲ್ಲಿ ಬಿದ್ದ ಹುಳದಂತೆ ಒದ್ದಾಡಿ ವಿನಾಶಕ್ಕೆ ತುತ್ತಾಗುತ್ತಾರೆ. ಇದೇ ವಾಸ್ತವ ಸತ್ಯ ಕಂದ. ಹಾಗಾಗಿ ಪದೇ ಪದೇ ಕೆಟ್ಟವರಿಗೆ ಒಳ್ಳೆಯದಾಗುತ್ತಿದೆ ಎಂದು ಯೋಚಿಸಬೇಡ, ಚಿಂತಿಸಬೇಡ. ಏಕೆಂದರೆ ಅವರ ಪುಣ್ಯದ ಸಂಪಾದನೆ ಖರ್ಚು ಮಾಡುತ್ತಿದ್ದಾರಷ್ಟೇ. ಹಾಗೆ ಪ್ರಾರಬ್ಧವನ್ನ ವೃದ್ಧಿಸಿಕೊಳ್ಳುತ್ತಿದ್ದಾರೆ. ಆದರೆ ನಿನ್ನ ಜೀವನ ಹಾಗಲ್ಲ. ನೀನು ನಿನ್ನ ಪ್ರಾರಬ್ಧ ಕರ್ಮಗಳನ್ನ, ಒಳ್ಳೆಯ ಕರ್ಮಗಳನ್ನ ಮಾಡಿ ಕಳೆದುಕೊಳ್ಳುತ್ತಿದ್ದೀಯ. ನೀನು ನಿನ್ನ ಮುಂದಿನ ಜೀವನಕ್ಕಾಗಿ, ಭವಿಷ್ಯಕ್ಕಾಗಿ, ನಿನ್ನ ಕುಟುಂಬದ ರಕ್ಷಣೆಗಾಗಿ ಪುಣ್ಯವನ್ನ ಗಳಿಸಿಕೊಳ್ಳುತ್ತಿದ್ದೀಯ. ಖಂಡಿತವಾಗಿಯೂ ನಿನ್ನ ಮುಂದಿನ ಜೀವನ ಒಳ್ಳೆಯದಾಗಿರುತ್ತದೆ, ಶುಭ ಕಾರ್ಯಗಳಿಂದ ಕೂಡಿರುತ್ತದೆ. ಏಕೆಂದರೆ ನಿನ್ನ ಜೊತೆ ನಿನ್ನ ಸಹಾಯಕ್ಕಾಗಿ, ನಿನ್ನ ಮಾರ್ಗದರ್ಶನವಾಗಿ, ನಿನ್ನ ರಕ್ಷಣೆಯಾಗಿ ಈ ನಿನ್ನ ಗುರುವೇ ಇದ್ದಾರೆ ಎಂಬುದನ್ನ ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಸಬ್ಕಾ ಮಾಲೀಕ್ ಏಕ್ ಹೈ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.